ಬೇರೆ ಬೇರೆ ಜಿಲ್ಲೆಗಳಿಂದ ಗುಬ್ಬಿಯಲ್ಲಿ ಜಮೀನು ಮಂಜೂರಾತಿಗಾಗಿ ಬೇನಾಮಿ ಅರ್ಜಿ ಸಲ್ಲಿಸುವವರ ಸಂಖ್ಯೆಯು ಮಿತಿ ಮೀರುತ್ತಿದೆ. ಸರ್ಕಾರ ನಿಜವಾಗಿ ಉಳುಮೆ ಮಾಡುವ ರೈತರಿಗಾಗಿ ಭೂಮಿ ಮಂಜೂರಾತಿ ಮಾಡುವ ಯೋಜನೆ ಜಾರಿ ತಂದರೆ ಇದನ್ನು ದುರ್ಬಳಕೆ ಮಾಡುವವರೇ ಹೆಚ್ಚಾಗುತ್ತಿದ್ದು, ನಿಜವಾದ ರೈತರು ಈ ಯೋಜನೆ ಫಲಾನುಭವಿಗಳಾಗಬೇಕಿದೆ. ಆದರೆ ನಕಲಿ ದಾಖಲೆ ಸೃಷ್ಟಿಸಿ ಅರ್ಜಿ ಸಲ್ಲಿಸುವವರೇ ಹೆಚ್ಚಾಗಿದ್ದು, ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ರೈತರು ಇಂತಹ ನಕಲಿ ದಾಖಲೆ ಸೃಷ್ಟಿಸಿ ಭೂಮಿ ಮಂಜೂರಾತಿ ಮಾಡಿಸಿಕೊಡುತ್ತೇವೆ ಅನ್ನುವ ಮಧ್ಯವರ್ತಿಗಳ ಕೈಗೆ ಸಿಲುಕಿ ಹಣ ಕಳೆದುಕೊಳ್ಳಬೇಡಿ.
ಅಭಿವೃದ್ಧಿ ಅಂತ ಇರ್ಬೋದು, ಮತ್ತೆ ಸೈಟ್ಗೆ ಅಂತ ಇರ್ಬೋದು. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ರೂಲ್ ಇದೆ. ಆ ರೂಲ್ ಬಿಟ್ಟು ರೂಲ್ ವೈಲೇಟ್ ಮಾಡಿ ನಾವು ಯಾವುದು ಅರ್ಜಿ ತಗೊಳಕ್ಕೆ ಅವಕಾಶ ಇಲ್ಲ ಭೂಮಿ ಕೊಡ್ಲಿಕ್ಕೆ. ಸುಮ್ಮನೆ ಫೇಕ್ ಕೊಡ್ತಾವೆ ಇವು. ಏನು ಕೊಡ್ತಾ ಇದ್ದಾರೆ? ರೈತರಿಗೆ ತಪ್ಪು ಮಾಹಿತಿ ಕೊಟ್ಟು ಈ ಕೆಲಸ ಮಾಡ್ತಾವ್ರೆ. ನಾನು ಇಡೀ ಜಿಲ್ಲೆ ಸ್ಟೇಟ್ ಅಲ್ಲಿಂದ ಬರ್ತಾವೆ, ಇಲ್ಲಂತವಿಂದ ಬರ್ತಾ ಇಲ್ಲ. ಈಗ ಕೋಲಾರಿಂದ ಬಂದವ್ರೆ, ಹಾಸನಿಂದ ಬಂದವ್ರೆ, ಮೈಸೂರಿಂದ ಬಂದವ್ರೆ, ಕೊಡಗಿಂದ ಬಂದವ್ರೆ. ಅರ್ಜಿ ಹಾಕಕ್ಕೆ ಇವೆಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಅರ್ಜಿ ಬಂದಿದ್ದಾವೆ. ಐದು ಸಾವಿರ ಚಿಲ್ಲರೆ ಅರ್ಜಿ ಇದುವರೆಗೂ ಕೊಡ್ತವ್ರೆ, ಇನ್ನೂ ಕೊಡ್ತಾನೆ ಅವರು. ಏನು ಕೊಡ್ತಾ ಇದ್ದೀರಾ? ಇದು ಮುಂಚೂಣಿಲಿ ಯಾರಿದ್ದಾರೆ? ಏನು ಉದ್ದೇಶ ಇಟ್ಕೊಂಡಿದ್ದಾರೆ? ಏನ್ ಮಾಡ್ತಾ ಇದ್ದಾರೆ ಇದನ್ನ? ಇದರಿಂದ ಇದೇನು ಏನಂತ ಈ ಗೊಂದಲ ಈ ಸೃಷ್ಟಿಯಾಗಿದೆ. ಇದನ್ನ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಇದ್ರ ಬಗ್ಗೆ ಎಂಕ್ವೈರಿ ಮಾಡ್ತಕ್ಕಂಥದ್ದನ್ನ ಮಾಡಿಸ್ತೀನಿ. ಇದು ಏನ್ ಏನೈತೆ ಹಿನ್ನೆಲೆ, ಏನೈತೆ, ಯಾಕೆ ಕೊಡ್ತಾವ್ರೆ, ಏನ್ ಇದು ಕೊಡೋಕೆ ತನ್ನ ತಂದೆ ಆಗಿರ್ತಕ್ಕಂಥ ಕಾನೂನು ಇದೆ ಕೊಡ್ಲಿಕ್ಕೆ. ಈ ಸಾವಿರದ ಒಂಬೈನೂರ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಾಗೆ ಫಿಫ್ಟಿ ಸೆವೆನ್ಗೆ ಅವಕಾಶ ಇತ್ತು. ಅವು ಅರ್ಜಿ ಹಾಕಿವ್ರೆ. ನಮ್ಮ ತಾಲೂಕಿನಲ್ಲಿ ನಾವು ಇಪ್ಪತ್ತೆಂಟು ಸಾವಿರ ಅರ್ಜಿ ಅವೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಫಿಫ್ಟಿಲಿ ಅರ್ಜಿ ಹಾಕಕ್ಕೆ ಅವಕಾಶ ಇತ್ತು, ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಅವು ಆರು ಸಾವಿರ ಚಿಲ್ಲರೆ ಅರ್ಜಿ ಅವೆ. ಈಗ ತೊಂಬತ್ತ ಏಳು ತೊಂಬತ್ತೆಂಟರಲ್ಲಿ ಫಿಫ್ಟಿ ತ್ರೀಗೆ ಸರ್ಕಾರ ಮ- ಅನುಮತಿ ಕೊಟ್ಟಿತ್ತು. ಅದರವೇ ನಮ್ಮ ತಾವು ಇನ್ನು ನಾಲ್ಕು ಸಾವಿರದ ಎಂಟುನೂರು ಅರ್ಜಿ ಅವೆ. ಅದರಿಂದ ಈ ಈ ತರ ಸರ್ಕಾರ ಆ, ಅರ್ಜಿ ಅರ್ಜಿ ಕೊಡ್ಲಿಕ್ಕೆ ಅವಕಾಶ ಮಾಡಿದಾಗ ಯಾರು ಸ್ವತಃ ಭೂಮಿ ಉಳುಮೆ ಮಾಡ್ತಾ ಇರ್ತಾನೋ ರೈತ, ಅವನು ಅರ್ಜಿ ಹಾಕಿದ್ರೆ ಅಲ್ಲಿ ಅವನಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ. ಬಿಟ್ರೆ ಬೇರೆ ಸ್ಟೇ ತಾಲೂಕಿನಿಂದ ಬಂದು, ಬೇರೆ ಊರಿಂದ ಬಂದು, ಬೇರೆ ಜಿಲ್ಲೆಯಿಂದ ಬಂದು ಯಾರು ಅರ್ಜಿ ಹಾಕಿದ್ರು ಇವೆಲ್ಲ ಫೇಕ್ ಅರ್ಜಿ, ಸುಮ್ಮನೆ ಈಸ್ಕಂತಾರೆ ಅಷ್ಟೇ. ದಯಮಾಡಿ ರೈತರು ಇದಕ್ಕೆ ಈ ಆಮಿಷಕ್ಕೆ ಒಳಗಾಗಬೇಡಿ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಬಂಧುಗಳಲ್ಲಿ ಮನವಿ ಮಾಡ್ಕೊಂತೀನಿ, ಇದು ಫೇಕು, ಇದನ್ನ ಒಂದು ದಂಧೆ ಮಾಡ್ಕೊಂಡಿದ್ದಾರೆ. ದಯಮಾಡಿ ರೈತರು ಇದು ಯಾವತ್ತೂ ಕೂಡ ಒಳಗಾಗಬೇಡಿ ಅಂತ ನಾನು ವಿನಂತಿ ಮಾಡ್ತೀನಿ.